ಹಲೋ ಹಾಯ್ ಸ್ನೇಹಿತರೆ, welcome to Education Kannada YouTube channel. ಸ್ನೇಹಿತರೆ, ಎಲ್ಲ ವಿದ್ಯಾರ್ಥಿಗಳಿಗೆ 2nd PUC economics ಅರ್ಥಶಾಸ್ತ್ರ ನಾವು POQ question ನೋಡ್ತಾ ಇದ್ದೇವೆ. ಕಾರ್ಯಭಾರ ನಿಯೋಜಿತ ಪ್ರಶ್ನೆಗಳು. ಇಲ್ಲಿ ಸುಲಭವಾಗಿ ನೀವು ಏನಿದೆಯಲ್ಲ 10 ಅಂಕವನ್ನು ಪಡೆದುಕೊಳ್ಳಬಹುದು 2024 ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ. ಇಲ್ಲಿ ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಪ್ರಶ್ನೆ ಇದೆ, ಸ್ಕ್ರೀನ್ಶಾಟ್ ತೆಗೆದುಕೊಳ್ಳಿ. ಇಲ್ಲಿ ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳಿಗೆ ಓಕೆ ಪ್ರಶ್ನೆ ಇದೆ, ಸ್ಕ್ರೀನ್ಶಾಟ್ ತೆಗೆದುಕೊಳ್ಳಿ. ಅಥವಾ 2024 ಮಾಡಲ್ ಕ್ವಶನ್ ಪೇಪರ್ನಲ್ಲಿ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಇದು 2024 ಶಿಕ್ಷಣ ಇಲಾಖೆಯವರು, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಏನು ನಿಮಗೆ ಪ್ರಕಟಣೆ ಮಾಡಿದ್ದಾರೆ ನೋಡಿ, ಈ ಒಂದು ಮಾಡಲ್ ಕ್ವಶನ್ ಪೇಪರ್. ನಿಮಗೆ ಬಾಳೆಹಣ್ಣಿನ ಬೆಲೆ ಮತ್ತು ಮಾವಿನ ಹಣ್ಣಿನ ಬೆಲೆ ಅಂತ ಆ ಒಂದು ಪ್ರಶ್ನೆ ನಿಮಗೆ ಕೇಳೇ ಕೇಳ್ತಾರೆ. ಅನುಭೋಗಿಯ ವರ್ತನೆ ಸಿದ್ಧಾಂತ, the consumer behaviour, ಆ ಒಂದು ಅಧ್ಯಾಯ ಮೇಲೆ ನಿಮಗೆ ಈ ಒಂದು ಪ್ರಶ್ನೆ ಕೇಳ್ತಾರೆ, POQ question. ಅದೇ ರೀತಿ ಇದು ಉತ್ಪಾದನೆ ಮತ್ತು ವೆಚ್ಚಗಳು, ಪ್ರೊಡಕ್ಷನ್ ಆ್ಯಂಡ್ ಕಾಸ್ಟ್, ಮೂರನೇ ಅಧ್ಯಾಯ, ಯಾವುದು ಕಾಣೆಯಾದ ಉತ್ಪನ್ನಗಳನ್ನು ಕಂಡುಹಿಡಿಯಿರಿ. Okay, missing the numbers production, ಅದು ಒಂದು ಪ್ರಶ್ನೆ. ಅದೇ ರೀತಿ any 5 currencies of countries, ಅಂದರೆ ಯಾವುದಾದ್ರೂ 5 ದೇಶಗಳ ಕರೆನ್ಸಿಗಳನ್ನು ಹೆಸರಿಸಿ, ಆ ಒಂದು ಪ್ರಶ್ನೆ. ಈ ಮೂರು ಪ್ರಶ್ನೆಗಳು ನಿಮಗೆ ಕೇಳೇ ಕೇಳ್ತಾರೆ. ಇಲ್ಲಿ ಇನ್ನೊಂದು ಗಮನ ಇಟ್ಟು ಕೇಳಿ, ದೃಷ್ಟಿ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಮಾತ್ರ ಅಂತ ಒಂದು ಪ್ರಶ್ನೆ ಕೊಟ್ಟಿರ್ತಾರೆ ನೋಡಿ, ಅದು ನೀವು ಬರೆಯಂಗಿಲ್ಲ. ದೃಷ್ಟಿ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಮಾತ್ರ ಅಂತ ಅಲ್ಲಿ ಕೊಟ್ಟಿರ್ತಾರೆ. ಇಲ್ಲಿ ನೋಡಿ, ಕ್ವಶನ್ ನಂಬರ್ 45 ಅಂತ ಔಟರ್ ಕಾಲಮ್ನಲ್ಲಿ ಹಾಕೋದು. ಓಕೆ, ಆಪ್ಷನ್ ನಿಮಗೆ ಕೊಟ್ಟಿರ್ತಾರೆ ಏನಂತ ಅಂದ್ರೆ ಪ್ರಶ್ನೆ ಕೊಟ್ಟಿರ್ತಾರೆ, ಒಬ್ಬ ಅನುಭೋಗಿಯು ಎರಡು ಸರಕುಗಳನ್ನು ಅನುಭೋಗಿಸಲು ಬಯಸುತ್ತಾಳೆ, ಬಾಳೆಹಣ್ಣಿನ ಬೆಲೆ ಎಷ್ಟಿದೆ? 5 ಇದೆ, ನೆನಪಿನಲ್ಲಿ ಇಟ್ಕೊಳ್ಳಿ. ಓಕೆ, 5 ಇದೆ. ಅದೇ ರೀತಿ ಮಾವಿನ ಹಣ್ಣಿನ ಬೆಲೆ ಎಷ್ಟಿದೆ? 10 ಇದೆ. ಅದೇ ರೀತಿ ಅನುಭೋಗಿಯ ಆದಾಯ 40 ಇದೆ, 40 ಅನುಭೋಗಿಯ ಆದಾಯ. ಈ ಕೆಳಗಿನವುಗಳಿಗೆ ಉತ್ತರಿಸಿ. Option A, option B, option C, option D, option E ಅಂತ ನಿಮಗೆ 5 ಆಪ್ಷನ್ ಕೊಟ್ಟಿರ್ತಾರೆ. ಏನು ಕೊಟ್ಟಿದ್ದಾರೆ ನಿಮಗೆ ಕ್ವಶನ್ ನಂಬರ್ ನೋಡಿ, 45 ಅಂತ ಹಾಕಿ ಔಟರ್ ಕಾಲಮ್ನಲ್ಲಿ. ಓಕೆ, ಆಪ್ಷನ್ ಎ ಅಂತ ಇಲ್ಲಿ ಹಾಕಿ ನೀವು ಆನ್ಸರ್ ಅಷ್ಟೇ ಬರೀಬೇಕು. ಏನಂತ ಕೊಟ್ಟಿದ್ದಾರೆ? ಅನುಭೋಗಿ ತನ್ನ ಸಂಪೂರ್ಣ ಆದಾಯವನ್ನು, ಸಂಪೂರ್ಣ ಆದಾಯ ಅಂದ್ರೆ 40 ಆದಾಯವನ್ನು ಖರ್ಚು ಮಾಡಿ ಎಷ್ಟು ಪ್ರಮಾಣದ ಬಾಳೆಹಣ್ಣನ್ನು ಅನುಭೋಗಿಸಬಹುದು ಅಂತ ಕೇಳಿದ್ದಾರೆ. ಅನುಭೋಗಿ ಆದಾಯ ಎಷ್ಟಿದೆ? 40 ಇದೆ. ಓಕೆ, ಬಾಳೆಹಣ್ಣಿನ ಬೆಲೆ ಎಷ್ಟಿದೆ? 5 ಇದೆ. ಇವಾಗ 5ರ ಮಧ್ಯೆಯೊಳಗೆ 40 ಬರುತ್ತೆ. ಎಷ್ಟರಲ್ಲೇ ಬರುತ್ತೆ ಸ್ನೇಹಿತರೆ? 5 ಎಂಟ್ಲೆ 40 ಆಯ್ತಾ? ಅಂದ್ರೆ ಇಲ್ಲಿ ಏನಿದೆ? 8 ಬಾಳೆ. ಓಕೆ, 8 ಬಾಳೆಹಣ್ಣನ್ನು ಅನುಭೋಗಿಸುತ್ತಾನೆ.
ಓಕೆ, ಅನುಭೋಗಿಸುತ್ತಾನೆ ಅಂತ. ಆಯ್ತಾ? ಈ ರೀತಿ. ಅದೇ ರೀತಿ ಆಪ್ಷನ್ ಎ ಒಂದಾಯ್ತು, ಒಂದು ಅಂಕ ಬಂತು ನಮ್ಗೆ ಇಲ್ಲಿ. ಟ್ರಿಕ್ಸ್ ಇದೆ ಸ್ನೇಹಿತರೆ. ಅಂದ್ರೆ ಇಲ್ಲಿ ನೋಡಿ, ಅನುಭೋಗಿ ಆದಾಯ ಎಷ್ಟಿದೆ? 40 ಇದೆ. ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಿರ್ತಾರೆ ನಮ್ಗೆ ಅನುಭೋಗಿ ಆದಾಯ 40. ಆ 40 ಯಾವ ಒಂದು ಮಗ್ಗಿಯಲ್ಲಿ ಬರುತ್ತೆ ಅಂದ್ರೆ ಅಲ್ಲಿ ಬಾಳೆಹಣ್ಣಿನ ಬೆಲೆ ಅಲ್ಲಿ ಕೊಟ್ಟಿರ್ತಾರೆ. ಬಾಳೆಹಣ್ಣಿನ ಬೆಲೆ ಎಷ್ಟಿದೆ? 5 ಇದೆ. 5ರ ಮಗ್ಗಿಯೊಳಗೆ 40 ಬರುತ್ತೆ. ಎಷ್ಟರಲ್ಲಿ ಬರುತ್ತೆ? 8ರಲ್ಲೇ. ಓಕೆ, 8 ಬಾಳೆಹಣ್ಣನ್ನು ಅನುಭೋಗಿಸುತ್ತಾನೆ. ಇವಾಗ ಆಪ್ಷನ್ ಬಿ, ಆಪ್ಷನ್ ಬಿ ನೋಡಿ, ಅನುಭೋಗಿ ತನ್ನ ಸೇಮ್ ಇದು ಕೂಡ, ಅನುಭೋಗಿ ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ ಎಷ್ಟು ಪ್ರಮಾಣದ ಮಾವಿನ ಹಣ್ಣನ್ನು ಅನುಭೋಗಿಸಬಹುದು? ಅನುಭೋಗಿ ಆದಾಯ ಎಷ್ಟಿದೆ? 40 ಇದೆ. ಮಾವಿನ ಹಣ್ಣಿನ ಬೆಲೆ ಎಷ್ಟಿದೆ? 10 ಇದೆ. 10ರ ಮಗ್ಗಿಯೊಳಗೆ 40 ಬರುತ್ತೆ. ಎಷ್ಟರಲ್ಲೇ ಬರುತ್ತೆ? 14 40. ಓಕೆ, ಇಲ್ಲಿ 4 ಮಾವಿನ ಹಣ್ಣನ್ನು ಅನುಭೋಗಿಸುತ್ತಾನೆ. ಓಕೆ, ಇಷ್ಟು ನೋಡಿ ಸ್ನೇಹಿತರೆ, ಅರ್ಥ ಆಯ್ತಾ? ಅನುಭೋಗಿ ಆದಾಯ ಎಷ್ಟು ಕೊಟ್ಟಿದ್ದಾರೆ ಅಂತ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡ್ಕೋಬೇಕು. ಬಾಳೆಹಣ್ಣಿನ ಬೆಲೆ ಎಷ್ಟು ಕೊಟ್ಟಿದ್ದಾರೆ ಅಂತ ನೋಡ್ಕೋಬೇಕು. ಮಾವಿನ ಹಣ್ಣಿನ ಬೆಲೆ ಎಷ್ಟು ಕೊಟ್ಟಿದ್ದಾರೆ ಅಂತ ನೋಡ್ಕೋಬೇಕು. ಅನುಭೋಗಿ ಆದಾಯದಲ್ಲಿ ನಮಗೆ ಎಷ್ಟು 40 ಅಥವಾ 20 ಕೊಟ್ಟಿರ್ತಾರೆ ಅವರು, ಮಗ್ಗಿಯೊಳಗೆ ಬರುತ್ತೆ ಅದು. ಬಾಳೆಹಣ್ಣಿನ ಬೆಲೆ ಅಂತ ಕೊಟ್ಟಿರ್ತಾರೆ, ಮಾವಿನ ಹಣ್ಣಿನ ಬೆಲೆ ಅಂತ ಏನು ಕೊಟ್ಟಿರ್ತಾರೆ ಆ ಒಂದು ಮಗ್ಗಿಯಲ್ಲೇ ಬರುತ್ತೆ ಅದು ಅನುಭೋಗಿ ಆದಾಯ. ನೀವು ಈ ರೀತಿ ಟ್ರಿಕ್ಸ್ ಮಾಡ್ಕೋಬೇಕು, ಆಯ್ತಾ? ಇಲ್ಲಿ 2 ಅಂಕ ಬಂತು ನಿಮಗೆ. ಇವಾಗ ಆಪ್ಷನ್ ಸಿ ಏನ್ ಕೇಳಿದ್ದಾರೆ? ಓಕೆ, ಇವಾಗ ಆಪ್ಷನ್ ಸಿ ಏನ್ ಕೇಳಿದ್ದಾರೆ? ಬಜೆಟ್ ರೇಖೆಯ ಇಳಿಜಾರು ಕೆಳಮುಖ ಅಥವಾ ಮೇಲ್ಮುಖವಾಗಿರುತ್ತೆ ಅಂತ ಕೇಳಿದ್ದಾರೆ. ಅಂದ್ರೆ ಇಲ್ಲಿ ನೋಡಿ, 8ರಿಂದ 4 ಬಂದಿದೆ. ಓಕೆ, ಇಷ್ಟು ಅರ್ಥ ಮಾಡ್ಕೊಳ್ಳಿ. ಇಳಿಜಾರು, ಓಕೆ, ಇಳಿಜಾರು ಕೆಳಮುಖವಾಗಿರುತ್ತದೆ, ಕೆಳಮುಖವಾಗಿರುತ್ತದೆ. ಆಪ್ಷನ್ ಡಿ ನೋಡಿ ಸ್ನೇಹಿತರೆ, ಬಜೆಟ್ ರೇಖೆಯ ಮೇಲಿನ ಎಲ್ಲಾ ಸಂಯೋಜನೆಗಳು ಅನುಭೋಗಿ ಆದಾಯಕ್ಕೆ ಸಮನಾಗಿರುತ್ತವೆ ಅಥವಾ ಇಲ್ಲವೇ ಅಂತ ಕೇಳಿದ್ದಾರೆ. ಏನು ಸಮನಾಗಿರುತ್ತದೆ ಅಂತ ಬರೀರಿ. ಓಕೆ, ಸಮನಾಗಿರುತ್ತದೆ, ಆಯ್ತಾ? ಇವಾಗ ಆಪ್ಷನ್ ಇ, ಒಂದು ಬಾಳೆಹಣ್ಣನ್ನು ಹೆಚ್ಚುವರಿಯಾಗಿ ಪಡೆಯಲು ಮಾವಿನ ಹಣ್ಣನ್ನು ಬಿಟ್ಕೊಡಬೇಕಾಗುತ್ತದೆ, ಇದು ಸರಿಯೇ? ನೋಡಿ, ಬಾಳೆಹಣ್ಣನ್ನು ಹೆಚ್ಚುವರಿಯಾಗಿ ಪಡಿಬೇಕಂದ್ರೆ ಮಾವಿನ ಹಣ್ಣಿನ ಒಂದು ಯೂನಿಟ್ ಪ್ರಮಾಣ ಬಿಟ್ಕೊಡ್ಬೇಕಾಗುತ್ತದೆ. ಓಕೆ, 8ರಿಂದ 4. ಓಕೆ, ಹೆಚ್ಚಾಗಿ ಪಡೆದಾನೆ ಬಾಳೆಹಣ್ಣಿನ. ಸೊ ಹಿಂಗೆ ಹೌದು, ಇದು ಸರಿ. ಬಾಳೆಹಣ್ಣನ್ನು ಹೆಚ್ಚುವರಿಯಾಗಿ ಪಡೆಯಲು ಮಾವಿನ ಹಣ್ಣಿನ ಒಂದು ಯೂನಿಟ್ ಬಿಡಬೇಕಾಗುತ್ತದೆ, ಹೌದು, ಇದು ಸರಿ ಅಂತ. ಎಷ್ಟಾಯ್ತು ನಮಗೆ? 1 marks, 2 marks, 3 marks, 4 marks, 5 marks, 5 marks ಬಂತು ನೋಡಿ ಸ್ನೇಹಿತರೆ. ಇಷ್ಟೇ ಆನ್ಸರ್ ಬರೀಬೇಕು ವಾರ್ಷಿಕ ಪರೀಕ್ಷೆಗೆ. ಇವಾಗ ನಿಮಗೆ ನೆಕ್ಸ್ಟ್ ಕ್ವಶನ್ ಸ್ನೇಹಿತರೆ, ಇಲ್ಲಿ ನೋಡಿ, ಇಂಗ್ಲಿಷ್ ಮೀಡಿಯಂ ವಿದ್ಯಾರ್ಥಿಗಳು ಕನ್ನಡದಲ್ಲಿ ಅರ್ಥ ಮಾಡ್ಕೊಳ್ಳಿ, ನಾನು ನಿಮಗೆ ಹೇಳ್ತಾ ಇದ್ದೇನೆ. ಓಕೆ, ಇಲ್ಲಿ ನೋಡಿ ಸ್ನೇಹಿತರೆ, ಇವಾಗ ಕ್ವಶನ್ ನಂಬರ್ 46. ಈ ರೀತಿ ನಿಮಗೆ ಏನಿದೆಯಲ್ಲ, ಒಂದು ಕೋಷ್ಟಕ ಕೊಟ್ಟಿರ್ತಾರೆ.
ಇದು ಫ್ಯಾಕ್ಟರ್ಸ್ ಅಂದ್ರೆ ಎಲ್ ಇದು. ಇದೇನಿದೆ? TPL ಅಂತ ಕೊಟ್ಟಿದ್ದಾರೆ. ಇಲ್ಲಿ ಏನು ಕೊಟ್ಟಿದ್ದಾರೆ? MPL ಅಂತ ಕೊಟ್ಟಿದ್ದಾರೆ, ಆಯ್ತಾ? ಇಲ್ಲಿ ಏನು ಕೊಟ್ಟಿದ್ದಾರೆ? APL ಅಂತ ಕೊಟ್ಟಿದ್ದಾರೆ. ಅರ್ಥ ಆಯ್ತಾ? ಇಲ್ಲಿ ನೋಡಿ, ಫ್ಯಾಕ್ಟರ್ ಕೆಳಗಡೆ ಏನು ಕೊಟ್ಟಿದ್ದಾರೆ? 0ರಿಂದ 6 ಕೊಟ್ಟಿದ್ದಾರೆ. ಇಷ್ಟು ಬರ್ಕೋಬೇಕು. 0, 1, 2, 3, 4, 5, 6. ಓಕೆ, 6 ಈ ರೀತಿ ನಮಗೆ ಕೊಟ್ಟಿದ್ದಾರೆ. ಅರ್ಥ ಆಯ್ತಾ? ಇಲ್ಲಿ ನೋಡಿ, TPL ಕೆಳಗಡೆ ಏನು ಕೊಟ್ಟಿದ್ದಾರೆ? 0 ಕೊಟ್ಟಿದ್ದಾರೆ ಮತ್ತು 10 ಕೊಟ್ಟಿದ್ದಾರೆ ಮತ್ತು 24 ಕೊಟ್ಟಿದ್ದಾರೆ ಮತ್ತು 40 ಕೊಟ್ಟಿದ್ದಾರೆ. ಇಲ್ಲಿ ಡ್ಯಾಶ್ ಕೊಟ್ಟಿದ್ದಾರೆ, ಇಲ್ಲಿ ಡ್ಯಾಶ್ ಕೊಟ್ಟಿದ್ದಾರೆ, ಇಲ್ಲಿ 57 ಕೊಟ್ಟಿದ್ದಾರೆ. ಈ ಡ್ಯಾಶ್ ಏನು ಕೊಟ್ಟಿದ್ದಾರೆ ನೋಡಿ, ಕಾಣೆಯಾದ ಉತ್ಪನ್ನಗಳನ್ನು ನಾವು ಕಂಡುಹಿಡಿಬೇಕು. ಓಕೆ, ಇಲ್ಲಿ MPL ಕೆಳಗಡೆ ಏನು ಕೊಟ್ಟಿದ್ದಾರೆ? 10. ಇಲ್ಲಿ ಡ್ಯಾಶ್, ಇಲ್ಲಿ ಡ್ಯಾಶ್, ಇಲ್ಲಿ ಡ್ಯಾಶ್. ಓಕೆ, ಇಲ್ಲಿ 16, ಇಲ್ಲಿ 10, ಇಲ್ಲಿ 6, ಇಲ್ಲಿ 1 ಅಂತ ಕೊಟ್ಟಿದ್ದಾರೆ. ಇಲ್ಲಿ APL ಕೆಳಗಡೆ ಏನು ಕೊಟ್ಟಿದ್ದಾರೆ? 0, 10, 12, 13.33. ಅದೇ ರೀತಿ ಇಲ್ಲಿ ಮೈನಸ್, ಇಲ್ಲಿ 11.2, ಇಲ್ಲಿ 9.5. ಆಯ್ತಾ? ಇಲ್ಲಿ ನೋಡಿ, 1, 2, 3, 4, 5. ಈ 5 ನಾವು ಕಾಣೆಯಾದ ಉತ್ಪನ್ನಗಳನ್ನ ಕಂಡುಹಿಡಿಬೇಕು. ಇವಾಗ ನೋಡಿ, ಯಾವ ರೀತಿಯಲ್ಲಿ ಕಂಡುಹಿಡಿಬೇಕಂದ್ರೆ ಸೂತ್ರ ಬರುತ್ತೆ ಸ್ನೇಹಿತರೆ, ಸೂತ್ರ ಬರುತ್ತೆ, ನೆನಪಿನಲ್ಲಿ ಇಟ್ಕೊಳ್ಳಿ. TPL is equal to sigma MP. ಅರ್ಥ ಆಯ್ತಾ? ನಾನು ನಿಮಗೆ ಹೇಳ್ತೇನೆ, ಈ ಒಂದು ಕಾಲಮ್ನಲ್ಲಿ ಕಾಣೆಯಾದ ಉತ್ಪನ್ನಗಳನ್ನ ಹೇಗೆ ಕಂಡುಹಿಡಿಯಬೇಕು, ಈ ಒಂದು ಕಾಣೆಯಾದ ಉತ್ಪನ್ನಗಳನ್ನ ಈ ಒಂದು ಕಾಲಮ್ನಲ್ಲಿ ಹೇಗೆ ಕಂಡುಹಿಡಿಯಬೇಕು, ಈ ಒಂದು ಕಾಣೆಯಾದ ಉತ್ಪನ್ನಗಳನ್ನ ಕಾಲಮ್ನಲ್ಲಿ ಹೇಗೆ ಕಂಡುಹಿಡಿಯಬೇಕು ಅಂತ ನಾನು ನಿಮ್ಗೆ ಹೇಳಿದ್ದೇನೆ, ಗಮನ ಇಟ್ಟು ಕೇಳಿ. TPL is equal to sigma MP, ಇದು ಸೂತ್ರ. ಅದೇ ರೀತಿ MPL is equal to TPL minus TPL minus 1, ಇದು ಸೂತ್ರ ಆಗಿರುತ್ತೆ, MPL ಸೂತ್ರ. ಅದೇ ರೀತಿ APL ಸೂತ್ರ ಏನು? APL is equal to TPL minus TPL divide by L. ಅರ್ಥ ಆಯ್ತಾ? ಅಂದ್ರೆ ಈ ಒಂದು ಕಾಲಮ್ ಕಂಡುಹಿಡಿಬೇಕಂದ್ರೆ ಸಿಗ್ಮಾ MP ಅಂದಿದ್ದಾರೆ, ಅಂದ್ರೆ MP ಅಂದ್ರೆ MPL ಇಲ್ಲಿದೆ. ಓಕೆ, ಈ ರೀತಿ ನಾವು ಕೂಡಿಸ್ಬೇಕು. ಅಂದಾಗ ಈ ಒಂದು ಕಾಲಮ್ ನಮ್ದು ಫಿಲಪ್ ಆಗುತ್ತೆ. ಅಂದ್ರೆ ಈ ಒಂದು ಕಾಲಮ್, ಈ ಒಂದು ಕಾಲಮ್ ಅಂದ್ರೆ 10, ಇಲ್ಲಿ ಮೈನಸ್ ಇದೆ. ಇವಾಗ ನಾನು ನಿಮ್ಗೆ ಹೇಳ್ತೇನೆ, ಮೊದಲಿಗೆ ನಾವು ಈ ಒಂದು ಎರಡು ಕಾಲಮ್ ಕಂಡುಹಿಡಿಬೇಕು. ಅಂದಾಗ ನಮಗೆ ಈ ಒಂದು ಕಾಲಮ್ ಕಂಡುಹಿಡಿಯಕ್ಕೆ ಬರುತ್ತೆ. ಓಕೆ, ಈ ಒಂದು ಕಾಲಮ್, ಈ ಒಂದು ಕಾಲಮ್ ಗುಣಿಸಿದಾಗ ಈ ಒಂದು ಎರಡು ನಮ್ದು ಫಿಲಪ್ ಆಗುತ್ತೆ. ಅದೇ ರೀತಿ ಈ ಒಂದು ನಾವು ಕಾಲಮ್ ನಾವು ಫಿಲ್ಅಪ್ ಮಾಡ್ಬೇಕಂದ್ರೆ ಇದರೊಳಗಿಂದು ಒಂದು ಮೈನಸ್ ಮಾಡಿದಾಗ ಮಾತ್ರ ನಮಗೆ ಈ ಒಂದು ಎರಡು ಕಾಲಮ್ ಬರುತ್ತೆ. ಅರ್ಥ ಆಯ್ತಾ? ಇಲ್ಲಿ ನೋಡಿ, ಸೂತ್ರನೇ ಹೇಳುತ್ತೆ, ನೆನಪಿನಲ್ಲಿ ಇಟ್ಕೊಳ್ಳಿ. ನಾವು ಈ ಒಂದು ಕಾಲಮ್ ಕಂಡುಹಿಡಿಬೇಕಂದ್ರೆ ಇಲ್ಲಿ ನೋಡಿ, TPL is equal to sigma MP ಅಂದಿದ್ದಾರೆ. ಇದು ಜಿಗ್ಜಾಗ್ ಅಂತ ಅರ್ಥ ಮಾಡ್ಕೊಳ್ಳಿ. ಈ ರೀತಿ ಇದು ಸಿಗ್ಮಾ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಅಂದ್ರೆ MP ಎಲ್ಲಿದೆ? ಇಲ್ಲಿದೆ. ಇಲ್ಲಿ ನೋಡಿ, ಇಲ್ಲಿ ಏನ್ ಹೇಳ್ತಾ ಇದೆ? ಸೂತ್ರನೇ ಹೇಳ್ತಾ ಇದೆ, ಗಮನ ಇಟ್ಟು ಕೇಳಿ. ನೋಡಿ ಸ್ನೇಹಿತರೆ, ಈ ಒಂದು ನಾವು ಕಾಲಮ್ ಕಂಡುಹಿಡಬೇಕಂದ್ರೆ ಯಾವ ಒಂದು ಸೂತ್ರ ನಾವು ಅನ್ವಯ ಮಾಡ್ಕೊತಾ ಇದೀವಿ ಅಂತ ಗಮನ ಇಟ್ಟು ಕೇಳಿ. ಮತ್ತು ಈ ಒಂದು ಸೂತ್ರ ಯಾವ ಒಂದು ಕಾಲಮ್ಗೆ ಅಪ್ಲಿಕೇಬಲ್ ಆಗುತ್ತೆ, ಈ ಒಂದು ಸೂತ್ರ ಯಾವ ಒಂದು ಕಾಲಮ್ಗೆ ಅಪ್ಲಿಕೇಬಲ್ ಆಗುತ್ತೆ ನೆನಪಿನಲ್ಲಿ ಇಟ್ಕೊಳ್ಳಿ. ಇಲ್ಲಿ ನೋಡಿ ಸ್ನೇಹಿತರೆ, MPL is equal to TPL minus TPL minus 1 ಅಂತ ಇಲ್ಲಿ ಇದೆ. ಓಕೆ, ಅಂದ್ರೆ ಈ ಒಂದು ಕಾಲಮ್ ನಾವು ಕಂಡುಹಿಡಬೇಕಂದ್ರೆ ಇಲ್ಲಿ ನೋಡಿ ಏನ್ ಹೇಳ್ತಾ ಇದೆ, MPL is equal to TPL minus TPL minus 1. ಅಂದ್ರೆ TPL ಎಲ್ಲಿದೆ? ಇಲ್ಲಿದೆ ನೋಡಿ, TPL ಇಲ್ಲಿದೆ. ಇದರೊಳಗಿಂದ ಒಂದು ಮೈನಸ್ ಮಾಡಿ ಅಂದಾಗ ಈ ಒಂದು ಕಾಲಮ್ ನಾವು ಕಂಡುಹಿಡಬೇಕು. ಇಲ್ಲಿ ನೋಡಿ, ಜೀರೋ ಒಳಗೆ ಜೀರೋ, ಇಲ್ಲಿ ಸಂಖ್ಯೆ ಯಾವುದಿಲ್ಲ, ಇಲ್ಲಿ ಜೀರೋನು ಬರುತ್ತೆ. 10ರೊಳಗೆ, ಓಕೆ, 10ರೊಳಗೆ ಜೀರೋ ಮೈನಸ್ ಮಾಡಿ ಇಲ್ಲಿ ಎಷ್ಟು ಬರುತ್ತೆ? 10 ಬಂತು. ಆಯ್ತಾ? 1 ಮಾರ್ಕ್ಸ್ ಬಂತು ನಮಗೆ. ಈ ರೀತಿ ಹಾಕ್ಬೇಡಿ, ನಾನು ನಿಮಗೆ ಸುಮ್ಮನೆ ತೋರಿಸ್ತಾ ಇದ್ದೇನೆ ಅದು. ಅದೇ ರೀತಿ 24ರೊಳಗೆ, ಓಕೆ, 24ರೊಳಗೆ 10 ಮೈನಸ್ ಮಾಡ್ರಿ, ಎಷ್ಟು ಬರುತ್ತೆ ಇಲ್ಲಿ? 14. ಓಕೆ, 4ರೊಳಗೆ 24 ಮೈನಸ್ ಮಾಡ್ರಿ, 16. ಆಯ್ತಾ? ಈ ಒಂದು ಕಾಲಮ್ ನಮ್ದು ಬಂತು. ಅಂದ್ರೆ ಈ ಒಂದು ನಾವು ಈ ಒಂದು ಕಾಲಮ್ ಕಂಡುಹಿಡಿಬೇಕಂದ್ರೆ ಇಲ್ಲಿ ನೋಡಿ, ಈ ಒಂದು ಕಾಲಮ್ ಕಂಡುಹಿಡಿಬೇಕಂದ್ರೆ MPL ಸೂತ್ರ ಏನ್ ಹೇಳ್ತಾ ಇದೆ? TPL minus TPL minus 1. ಅಂದ್ರೆ ಇದ್ರೊಳಗಿಂದ ಒಂದು ಮೈನಸ್ ಮಾಡಿ ಅಂದಾಗ ಈ ಎರಡು ಕಾಲಮ್ ನೀವು ಕಂಡುಹಿಡಿಯಬಹುದು ಅಂತ ಇಲ್ಲಿ ಸೂತ್ರನೇ ಹೇಳ್ತಾ ಇದೆ. ಆಯ್ತಾ? ಇವಾಗ ನೋಡಿ, ಈ ಒಂದು ಕಾಲಮ್ ನಾವು ಕಂಡು ಹಿಡಿದಿದ್ದೇವೆ ಈ ಒಂದು TPL minus TPL minus 1 ಮುಖಾಂತರ. ಅಂದ್ರೆ ಇದ್ರೊಳಗಿಂದ ಒಂದು, ಇದ್ರೊಳಗಿಂದ ಒಂದು ಮೈನಸ್ ಮಾಡಿದಾಗ ಇದು ನಮಗೆ ಬರುತ್ತೆ. ಆಯ್ತಾ? ಇಲ್ಲಿ ನೋಡಿ, ಇವಾಗ ಈ ಒಂದು ಕಾಲಮ್ ಕಂಡುಹಿಡಿಬೇಕಂದ್ರೆ, ಈ ಒಂದು ಕಾಲಮ್ ಕಂಡುಹಿಡಿಬೇಕಂದ್ರೆ ಹೆಂಗಂದ್ರೆ ಜಿಗ್ ಜಾಗ್ ನೆನಪಿನಲ್ಲಿ ಇಟ್ಕೊಳ್ಳಿ. Okay, TPL minus MP ಅಂದ್ರೆ MP ಏನಿದೆಲ್ಲ ಕೂಡಿಸ್ಬೇಕು ಇದು. ಇಲ್ಲಿ ನೋಡಿ, ಓಕೆ, 0 10 ಎಷ್ಟು? 10. ಓಕೆ, 10 14 ಎಷ್ಟು? 10 14, ಇದು ಪ್ಲಸ್ ಮಾಡಬೇಕು ಅಷ್ಟೇ. ಓಕೆ, 10 14 ಎಷ್ಟು? 24. 24 ಪ್ಲಸ್ 16 ಎಷ್ಟು? 40. ಓಕೆ, 40 ಪ್ಲಸ್ 10 ಎಷ್ಟು ಸ್ನೇಹಿತರೆ? 50. 3 ಮಾರ್ಕ್ಸ್ ಬಂತು ನಮಗೆ. 50 ಪ್ಲಸ್ 6 ಎಷ್ಟು? 56. 4 ಮಾರ್ಕ್ಸ್ ಬಂತು ನಮಗೆ. ಅರ್ಥ ಆಯ್ತಾ? ಅಂದ್ರೆ ಇದು ಜಿಗ್ಜಾಗ್ ಏನಿದೆಯಲ್ಲ, ನಾವು ಇದು ಕೂಡಿಸ್ಬೇಕು. ಇದು ಕೂಡಿಸಿದಾಗ ಈ ಒಂದು ಇಲ್ಲಿ ಕಾಣೆಯಾದ ಉತ್ಪನ್ನಗಳನ್ನು ನಾವು ಕಂಡುಹಿಡಿಯಬೇಕು. ಓಕೆ, ಇಲ್ಲಿ ನಾವು ಕಾಣೆಯಾದ ಉತ್ಪನ್ನಗಳನ್ನು ಕಂಡುಹಿಡಬೇಕಂದ್ರೆ ಇಲ್ಲಿ TPL minus TPL minus 1 ಅಂದ್ರೆ 10ರೊಳಗೆ 0 ಮೈನಸ್ ಮಾಡಿದ್ರೆ 10 ಬರುತ್ತೆ, 24ರೊಳಗೆ 10 ಮೈನಸ್ ಮಾಡಿದ್ರೆ 14 ಬರುತ್ತೆ. ಈ ರೀತಿಯಲ್ಲಿ ನಾವು ಈ ಒಂದು ಕಾಲಮ್ ಕಂಡುಹಿಡಬೇಕಾಗುತ್ತೆ. ಅದೇ ರೀತಿ ಈ ಕಾಲಮ್ ಕಂಡುಹಿಡಬೇಕಂದ್ರೆ ಇದಕ್ಕೆ ಗುಣಿಸಿದಾಗ ಈ ಎರಡು ನಾವು ಕಾಲಮ್ ಕಂಡುಹಿಡಬೇಕಾಗುತ್ತೆ. ಅರ್ಥ ಆಯ್ತಾ? ಇವಾಗ ನೋಡಿ, ಇವಾಗ APL is equal to TPL divide by L. ಈ ಒಂದು ಕಾಲಮ್ ನಾವು ಹೇಗೆ ಕಂಡುಹಿಡಬೇಕಂದ್ರೆ APL is equal to TPL divide by L. TPL ಎಲ್ಲಿದೆ ನಮ್ದು? ಇಲ್ಲಿದೆ TPL. Okay, TPL ಎಲ್ಲಿದೆ? ಇಲ್ಲಿದೆ. ಓಕೆ, ಈ ಒಂದು ಕಾಲಮ್ ನಾವು ಕಂಡುಹಿಡಬೇಕು. 50 ಡಿವೈಡ್ ಬೈ 4 ಮಾಡ್ರಿ. ಅಂದ್ರೆ ಎಲ್ ಅಂದಿದ್ದಾರೆ ಇಲ್ಲಿ ನೋಡಿ, ಡಿವೈಡ್ ಬೈ TPL ಎಲ್ಲಿದೆ? ಇಲ್ಲಿದೆ TPL. Divide by L ಮಾಡಂದಿದ್ದಾರೆ. ಅಂದ್ರೆ 50 ಡಿವೈಡ್ ಬೈ 4 ಮಾಡ್ರಿ, ಎಷ್ಟು ಬರುತ್ತೆ ಸ್ನೇಹಿತರೆ?
12.5 ಬರುತ್ತೆ, 12.5 ಬರುತ್ತೆ. ಆಯ್ತಾ? 5 ಅಂಕ ನಮಗೆ ಬಂತು ನೋಡಿ. ಈ ರೀತಿ ಕಾಣೆಯಾದ ಉತ್ಪನ್ನಗಳು, ಇದು ನಿಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ ಇಂಪಾರ್ಟೆಂಟ್ ಕೇಳಿ ಕೇಳ್ತಾರೆ. ಇದು ಪ್ರೊಡಕ್ಷನ್ ಮೇಲೆ ಈ ಒಂದು ಸೂತ್ರ ಹಾಕಿ ನೀವು ಬರೀಬೇಕಾಗುತ್ತೆ. 5 ದೇಶಗಳು ಅವುಗಳ ಕರೆನ್ಸಿ ನೋಡಿ ಸ್ನೇಹಿತರೆ. USA ಕೊಟ್ಟಿದ್ದಾರೆ ನಿಮಗೆ, ಅದೇ ರೀತಿ UK ಕೊಟ್ಟಿದ್ದಾರೆ. ಈ ರೀತಿ ನೀವು ಹಾಕೋಬೇಕು. ಓಕೆ, ಜರ್ಮನಿ ಕೊಟ್ಟಿದ್ದಾರೆ ನಿಮಗೆ. ಓಕೆ, ಜರ್ಮನಿ, ಅದೇ ರೀತಿ ಜಪಾನ್, ಜಪಾನ್ ಕೊಟ್ಟಿದ್ದಾರೆ. ಇವಾಗ ನೋಡಿ ಸ್ನೇಹಿತರೆ, ಇವುಗಳ ಕರೆನ್ಸಿಗಳು. ಓಕೆ, ಯಾವುದಾದ್ರೂ 5 ಕರೆನ್ಸಿಗಳನ್ನ ನೆನಪಿನಲ್ಲಿ ಇಟ್ಕೊಳ್ಳಿ. ನಿಮಗೆ USA ಕೂಡ ಈಸಿ ಇದೆ, ಓಕೆ, UK ಕೂಡ ಈಸಿ ಇದೆ, ಜರ್ಮನಿ, ಜಪಾನ್ ಈಸಿ ಇದೆ, ಓಕೆ, ಮತ್ತು ಅದೇ ರೀತಿ ರಷ್ಯಾ ಈಸಿ ಇದೆ, ಬಾಂಗ್ಲಾದೇಶ್ ಈಸಿ ಇದೆ. ಒಂದು 5 ನೆನಪಿನಲ್ಲಿ ಇಟ್ಕೊಳ್ಳಿ ಅಷ್ಟೇ ಸಾಕು. ಇಲ್ಲಿ ನೋಡಿ, USA ಏನಿದೆ? ಡಾಲರ್. Okay, dollar. UK ಏನಿದೆ ಸ್ನೇಹಿತರೆ? ಓಕೆ, ಪೌಂಡ್ ಸ್ಟರ್ಲಿಂಗ್ ಇದೆ. Okay, UK pound sterling. ಅದೇ ರೀತಿ ಜರ್ಮನಿ ಯೂರೋ ಇದೆ. ಅದೇ ರೀತಿ ಜಪಾನ್ ಏನಿದೆ? ಯೆನ್ ಇದೆ, ಜಪಾನ್ ಯೆನ್. ಅದೇ ರೀತಿ ಚೀನಾ ಏನಿದೆ? ರೆನ್ ಮೆನ್ ಬಿ. ಅದೇ ರೀತಿ ಅರ್ಜೆಂಟೀನಾ ಏನಿದೆ ಸ್ನೇಹಿತರೆ? ಪೀಸೋ, ಅರ್ಜೆಂಟೀನಾ ಪೀಸೋ ಇದೆ. ಬಹಳಷ್ಟು ಈಸಿ ಇದೆ ನೋಡಿ, ಪೀಸೋ. UAE ಏನಿದೆ? ದಿರಾಮ್. ಅದೇ ರೀತಿ ಬಾಂಗ್ಲಾದೇಶ ಏನಿದೆ? ಟಾಕಾ. ರಷ್ಯಾ ಏನಿದೆ? ರುಬೆಲ್. ಓಕೆ, ಇಷ್ಟು ನೀವು ಯಾವುದಾದ್ರೂ ಒಂದು ನಿಮಗೆ ಈಸಿ ಅನಿಸಿದ್ದು ಒಂದು 5 ಮಾಡ್ಕೊಂಡ್ಬಿಡ್ರಿ. ಆರಾಮಾಗಿ ಈ ಒಂದು ಪ್ರಶ್ನೆಯಲ್ಲಿ ನೀವು 10 ಅಂಕವನ್ನು ಪಡೆದುಕೊಳ್ಳಬಹುದು. ಇಂಪಾರ್ಟೆಂಟ್ ಕ್ವಶನ್ಸ್ಗಳಾಗಿರುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡ್ಕೊಳ್ಳಿ. All the best, thank you so much.